ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ ಆರಾಗ್ಯದ್ರಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತಂತೂ ನಮ್ಮ ಬೋರು ಬಂದಾಳ್ರಿ. ಅಂದ್ರೆ ಬೋರು ಅಂತೂ ನಿನ್ನೆನೆ ಬಂದಿದ್ದಾಳ್ರಿ. ಇಲ್ಲಿ ನೋಡ್ರಿ. ಹಾಂ, ಇವತ್ತಿನ ವ್ಲಾಗ್ ಒಳಗಂತೂ ಬೋರು ಬಂದೇ ಬರ್ತಾಳ್ರಿ. ಇವತ್ತಂತೂ ನಾ ಏನೋ ಜಟ್ಟುಂದ ಬರ್ತಡೇ ಇತ್ತು, ಕೇಕ್ ಮಾಡ್ತೀನಲ್ಲ. ಇಸ ಗೋಧಿ ಹಸನು ಮಾಡತ್ತೀನಿ ರೀ, ಬೀಸ್ಕೊಂಬರ್ಬೇಕು. ಇವತ್ತಂತೂ ನಮ್ಮ ಬೋರು ಬಂದಾಳಲ್ರಿ, ನೀನಿ ಕೇಕ್ ಮಾಡತ್ತಾಳ. ನಮ್ಮ ಜಟ್ಟುಂದು ಹುಟ್ಟಿ ಡೇಟ್ ಆಫ್ ಇತ್ತು ಇವತ್ತು. ನಾವೇನು ಬರ್ತಡೇ ವಿಶ್ ಮಾಡಲ್ಲ ಯಾರ್ದ್ವಿ, ಅದಕ್ಕೆ ನಾ ಮಾಡ್ತೀನಿ ಅಂತ ಹೇಳಿ ಕೇಸಿಂದ ಅಂದಿದ್ರು ಬೋರು, ಅದಕ್ಕೆ ಮಾಡತ್ತಾಳ್ರಿ ನಾ ಕೇಕ್.
ಒಂದು ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನಾರು, ಹದಿನೇಳು, ಹದಿನೇಳು.
ಇವತ್ತು ನಮ್ಮ ಜಟ್ಟುಂದತ್ತು ಹುಟ್ಟಿದ ಡೇಟ್ ಆಫ್ ಹಬ್ಬ, ಹುಟ್ಟಿದ ಹಬ್ಬ ಐತ್ರಿ. ನಾವಂತೂ ಯಾರ್ದು ಬರ್ತಡೇ ವಿಶ್ ಮಾಡಂಗಿಲ್ಲ. ಅದಕ್ಕೆ ನಮ್ಮ ಬೋರು ಬಂದಿಡ್ ಬಂದಿದ್ದಳ್ರಿ ನೀನಿ. ಇವತ್ತಂತೂ ಜಟ್ಟುಂದು ಹುಟ್ಟದ ಹಬ್ಬ ಅದ ಅಂತೇಳಿ ಕೇಸಿಂದ ನಾನೇ ಮಾಡ್ತೀನಿ ಕೇಕ್ ಅಲ್ಲಾಗತ್ತೇಳು, ಅದಕ್ಕೆ ಮಾಡುವ ಅಂತಂದಿದ್ದ. ಇವತ್ತು ಹಾಲ ಮೊಸರು ಹಾಕ್ಲಾರ್ದೆ ಕೇಕ್ ಮಾಡಕತ್ತಾಳ್ರಿ. ಯಾಕಂದ್ರೆ ಮೊನ್ನೆ ಎಲ್ಲ ಹಾಕಿ ಐಟಮ್ಸ್ ಇದೆ ಬೇಡ ಕೇಕ್ ಅಂತೂ ಮಾಡಿದ್ನಲ್ರಿ. ಅದಕ್ಕೆ ಇವತ್ತು ಸಿಂಪಲ್ಲಾಗಿ ಹಾಗೆ ಕೇಕ್ ಮಾಡಿ ನೋಡ್ಬೇಕಂತ ಹೇಳಿ ಕೇಸಿಂದ ನಮ್ಮ ಬೋರು ಮಾಡತ್ತಾಳ್ರಿ ಅವತ್ತು ಕೇಕ್ ಅಂತೂ.
One,
ಅಕ್ಕ ಕಾಕಿ ಬೀಸ.
two,
ಹ್ಞೂ, ಕಡಿ ಆಗ್ಬಾರ್ದು ಭಾಳ.
three, go.
ಹಾಂ, ಸಕ್ಕರೆ
Go ನಿನ್ನ.
ಎಣ್ಣೆ ಹಾಕ್ಲತ್ತಿದೇನ? ಹ್ಞೂ, ಹಾಕು ಹಾಕು ಇನ್ನೊಂದು ಸ್ವಲ್ಪ. ಬೇಡ, ಹಾಕಿದಿಲ್ಲ ಅಷ್ಟು ಎಣ್ಣೆ, ಬಿಳಿ ನೀರು ಹಾಕಾದ್ರೆ.
ಕಲ್ಸ್ಬಾರ ಕಲ್ವ ಕಲ್ವ ಕಲ್ವ
ಕಾಕಿ.
ಹ್ಞೂ, ಚಂದಾಗಿ ಪೂರಾ ಸಕ್ರೆ ಎಣ್ಣೆ ಮಿಕ್ಸ್ ಆಗತ್ತಕ ಮಿಕ್ಸ್ ಮಾಡು.
ಕಲ್ವ ಯಾವ ಯಾವ ಕಲ್ವ ಕಲ್ವ.
ಪೂರಾ ಮಿಕ್ಸ್ ಮಾಡಿ ಹಿಂಗೆ ಗರ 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 ತಿರುಗಿ ಒಂದ್ ಕೈಲಿ ತಿರುಗು, ಸಕ್ರೆ ಕರ್ಗೋದು ಪೂರಾ.
ಒಟ್ಟು
ಒಂದು ಸ್ವಲ್ಪ ಇಡು, ಅದ್ರಾಗ ಹಚ್ಕೊಳ್ಬೇಕು. ಒಂದು ಕಪ್ಪಿ ನೋಟಿಡು. ನೀರು ಕಂಬಿದ್ದು ಅಂದ್ರೆ ಮತ್ತೆ ಹಾಕು.
ನೀರು ಕಂಬಿದ್ದ.
ಹ್ಞೂ, ಹಾಕು, ಒಂದು ಕಪ್ ಹಾಕು.
ಹಿಂಗೆ.
ಹಾಂ ಹಾಂ ಹೇಳು. ಹ್ಞೂ, ಇದಕ್ಕೆ ಎಣ್ಣೆ ಹಚ್ಕೋ. ಇದಕ್ಕೆ ಹಾಂ ಎಣ್ಣೆ ಹಚ್ಕೋ. ಹಾಂ ಹಾಂ ಹಂಗೆ ಹಾಕೋ, ಬಟ್ಲಾದಾಗ ಹಾಕಬೇಡ, ನೀರು ಹಾಕ್ಬೇಡ, ಬಟ್ಲಾದಾಗ ಹಾಕ್ಬೇಡ, ಹಂಗೆ ಹಾಕು. ಚಮಚಲ್ಲಿ ಹಾಕ ಅದ್ರಾಗ.
ಸಾಕು.
ಹಾಂ ಬಿಡು, ಬುಕ್ಳು ತುಂಬ ಒರ್ಸೋದು.
ಕೈಲಿ.
ಹಾಂ ಹಾಂ ಅದು ಹಿಟ್ಟಿಗೆ ಸೋಡಾ ಹಾಕು.
ಇದಕ್ಕ.
ಹಾಂ, ಸೋಡಾ ಹಾಕೊಂಡು ಮಿಕ್ಸ್ ಮಾಡಿ ಪಟ್ನೆ. ಹಾಂ ಹಾಕು, ಇನ್ನೊಂದು ಸ್ವಲ್ಪ ಹಾಕು, ಇನ್ನೂ ಅದ್ರಟ್ಟು ಹಾಕು. ಮಿಕ್ಸ್ ಮಾಡಿ ಗರ ಗರ. ಅದು ಮತ್ತೆ ಅದ್ರಟ್ಟು ಹಾಕಿದಿಲ್ಲ ಸೋಡಾ?
ಹ್ಞೂ.
ಉಬ್ಬಿದ್ರೆ ಹಿಟ್ಟ ಹಿಟ್ಟು ಉಬ್ಬುತ್ತಿಲ್ಲ?
ಹಾಂ. ಹ್ಞೂ.
ಹಾಂ, ತಿರುಗಿಸ್ ಗರ.
ಲೇ, ಒಂದೇ ಒಂತಿ ಹಾಕ್ಲಿಲ್ಲ.
ಹಾಂ ಹಾಕು, ಒಂದೇ ತೋಲೆ ಹಾಕು, ಕಡಿ ಕೂತ್ ಹಾಕು.
ಅದು ಹಿಟ್ಟದ ಕಾಕಿ.
ನೋಡಿ ಪೂರಾ ಅದು ಇದ್ರಲ್ಲಿ ತಂತಿಲ್ಲ ಜನ ಅದ್ರಾಗ ತಂತಿಲ್ಲ. ಒಂದು ಸ್ವಲ್ಪ ಆ ತುಂಬ ಮಾ ಇದಕ್ಕೆ ಹಚ್ಚಬೇಡ ಅಲ್ಲಿ ಇಲ್ಲಿ.
ಮೈದಾ ಹಿಟ್ಟಿಂದು.
ಹ್ಞೂ ಇಡು ಅಲ್ಲಿ.
Mummy mummy.
ಹ್ಞೂ ಮುಚ್ಚಾರ ಮುಚ್ಚ, ದೊಡ್ಡದಂಗಾತು.
ಬಂದ್ರೆ ನೋಡಮ್ರಿ ಕೇಕ. ಬಂದದ್ರಿ ಕೇಕ, ಇನ್ನು ಇಳ್ಸಮ್ರಿ. ಹ್ಮ್.
ಕೈಗೆ ನೋಡೋಣ. ನೋಡುವ, ಇವತ್ತು ನಮ್ಮ ದಾ ಬೋರು ಮಾಡಿರೋ ಕೇಕ್ ರೀ. ನಮ್ಮ ಜಟ್ಟದ ಬರ್ತಡೇ ಅದ ಅಂತೇಳಿ ಕೇಕ್ ಮಾಡ್ಯಾಳ. ಇದು ನೋ ನೋಡಿದಿ ಕುದ್ದು ಅಂತೇಳಿ.
ಹ್ಞೂ, ಕುದ.
ಹಾಂ, ನಮ್ಮ ಬೋರು ಅಂತೂ ನೋಡ್ಯಾಡ್ರಿ ಕೇಕ್ ಬಂದದಿಲ್ಲ ಅಂತೇಳಿ. ಕೇಕ್ ಅಂತೂ ಬಂದ್ಬಿಟ್ಟದ್ರಿ ಹೊಲ್ಲ. ಇದಕ್ಕೆ ಒಂದು ಸ್ವಲ್ಪ ತಣ್ಣಗಾಲಕ್ಕೆ ಬಿಟ್ಟಾಡ್ರಿ ಈಗ. ಚಂದ ನೋಡ್ರಿ ಕೇಕ್.
ಹ್ಮ್.
ಈ ಕೇಕಿಗಂತೂ ಚಾಕ್ಲೇಟ್ ಅಂತೂ ಊರ ಅಂಟಿಸ್ಬಿಟ್ಟೇನ್ರಿ ಈಗ. ಇದಕ್ಕೇನ ಮ್ಯಾಲ ಅಂದ್ರೆ ಕ್ರೀಮ್ ತ ವೈಟ್ ಕಲರ್ ಕ್ರೀಮ್ ತಂದಿಲ್ಲ ನಾನು, ಚಾಕ್ಲೇಟ್ ಕ್ರೀಮೇ ಹಚ್ಚಿದ್ದೆ. ಜಟ್ಟುಂದ ಬರ್ತಡೇ ಕೇಕ್ ಅಂತೂ ಜಾಸ್ತಿ ಏನ ಗ್ರ್ಯಾಂಡ್ ಆಗಿಲ್ರಿ, ಸಿಂಪಲ್ ಆಗಿ. ಏಕಂದ್ರೆ ಏನೇ ಒಂದು ಸ್ವಲ್ಪ ಕೇಕ್ ಗ್ರ್ಯಾಂಡ್ ಮಾಡ್ಬೇಕಂದ್ರು ನಾವು ಏನೇ ಐಟಮ್ಸ್ ತಂದ್ರೂ ಮೊದಲಿಗೆ ತಂದು ಇಡ್ ಇಡಬೇಕು. ಅದಕ್ಕೆ ನನಗೆ ಜಾಸ್ತಿ ಕೇಕಿಗೆ ಹತ್ತ ಐಟಮ್ಸ್ ಏನೋ ನಾನು ತಂದಿದ್ದಿಲ್ಲ ರೀ. ಅದಕ್ಕಾಗಿ ಸಿಂಪಲ್ಲಾಗಿ ಕೇಕ್ ಮಾಡತ್ತಿದ್ದಾರೆ ಇವತ್ತಂತೂ.
ನಾನು ಕೊಟ್ಟ ಕರಪೂರ.
ಜಟ್ಟುಂದ ಬರ್ತಡೇ ಕೇಕ್ ಅಂತೂ ರೆಡಿ ಆಗ್ಯದ್ರಿ. ಇದು ಕೇಕ್ ಅಂತೂ ನಾನು ಮಾಡ್ಯದಲ್ರಿ, ನಮ್ಮ ಬೋರು ಬಂದಿದ್ದಾಳಲ್ರಿ ನೀನಿ. ನಾನಂತೂ ಯಾರ್ದು ಕೇಕ್ ಬರ್ತಡೇ ಯಾರ್ದು ಬರ್ತಡೇ ಅಂತೂ ವಿಶ್ ಮಾಡಂಗಿಲ್ರಿ. ಗೌಡಂದಲ್ಲಿ ಜಟ್ಟುಂದಲ್ಲಿ ಚೆನ್ನುಂದಂತೂ ನಾ ಬರ್ತಡೇ ಅವ್ರು ಹುಟ್ಟಿ ಡೇಟ್ ಆಫ್ ಮುಗ್ದ ಇನ್ನು ಮೂರೇ ದಿನ ಐತ್ರಿ, ಯಾರ್ದು ವಿಶ್ ಮಾಡಂಗಿಲ್ಲ. ಆದ್ರೆ ನಮ್ಮ ಬೋರು ಬಂದಿವಲ್ರಿ, ಇವತ್ತು ಚ ಹುಟ್ಟುದ ಹಬ್ಬ ಅದ ಗೌಡಂದನ, ನಾ ಬರ್ ಕೇಕ್ ಮಾಡ್ತೀನಿ ಅಂದಳ್ರಿ. ಅದಕ್ಕಾಗಿ ಸಿಂಪಲ್ ಆಗ್ರಿ, ಇದಕ್ಕೆ ಹಾಲು ಮೊಸರು ಏನೂ ಹಾಕ್ಲಾರ್ದೆ ಸಿಂಪಲ್ಲಾಗಿ ಬರೇ ಮೈದಾ ಹಿಟ್ಲಿಂತ ಮಾಡಿದ ಕೇಕ್ ರೀ ಇದು. ಈ ಕೇಕ್ ಅಂತೂ ನಮ್ಮ ಬೋರು ಮಾಡ್ಯಾಳ್ರಿ ಇವತ್ತು. ಕೇಕ್ ನೋ ಕೇಕ್ ಹೆಂಗಂದ್ರೆ ಈ ಬೇಕ್ರಿ ಒಳಗೆ ಹೆಂಗೆ ಬಂದಿರುತ್ತಲ್ರಿ ಬನ್ನ, ಅದೇ ರೀ ಸಿಸ್ಟಮಿಗೆ ಬಂದಿತ್ತು ಕೇಕ್ ಅಂತೂ. ರೆಡಿಯಾಗಿ ಬಂದಲ್ಲ ನಮ್ಮ ಜಟ್ಟು ಈ ಬತ್ತಿ ಪಟ್ಟ ಹಚ್ಕೊಂಡು ರೆಡಿ ಆಗ್ಯದ ಬೋರು ಕೇಕ.
ಹ್ಞೂ, ರೆಡಿ ಆಗ್ಯದ ಕೇಕ್.
ಚಂದ ಮಾಡಿದಿ.
ಹ್ಞೂ.
ಹ್ಞೂ, ಕೇಕ್ ಅಂತೂ ಮಸ್ತ್ ಬಂದದವ. ಮ್ಯಾಲ ಕೇಕ್ ನೋಡ್ಲಿಕ್ಕಂತೂ ಭಾಳ ಚಂದ ಕಾಣತ್ತದ ರೀ. ಆದ್ರೆ ಇನ್ನೂ ಕಟ್ ಮಾಡಿ ನಮ್ಮ ಜಟ್ಟು ತಿಂದು ಹೇಳ್ಬೇಕಲ್ಲ ನಮ್ಮ ಬೋರು ಮಾಡಿದ ಕೇಕ್ ಹೆಂಗಾಗ್ಯದ ಅಂಥೇಳಿ. ಹ್ಞೂ.
Happy birthday to you. Happy birthday to you. Happy birthday to you.
Happy birthday to you. Happy birthday.
ತಗೋ ತಗೋ. ಬಾಯಿ ಮುಚ್ಚು, ಬಾಯಿ ಮುಚ್ಚು. ಹ್ಞೂ ಸರಿ, ತಿನ್ನಿಸ್ಬಿಡು. ಸರಿ ಬಿಡು.
ಎಲ್ಲರೂ ಒಬ್ಬೊಬ್ಬರು ತಿನ್ರಿ.
ಮುರಿ ಅದು. ಈ ಕಡೆ ನೋಡ್ರಿ.
ಚಂದ ತಿನ್ಸು.
ಆ ಮಾಡ, ಈ ಕಡೆ ನೋಡ್ಲಿ.
ನಮ್ಮ ಬೋರು ಅಂತೂ ಕೇಕ್ ಅಂತೂ ಭಾಳ ಚಂದ ಮಾಡಿದ್ರಿ. ಜಟ್ಟುಂದ ಬರ್ತಡೇ ಕೇಕ್ ಅಂತೂ ಕಟ್ ಮಾಡಿದ್ರು.
ಚೆನ್ನಾಗಿ.
ಚಂದಾಗಿ ಬೋರು ಮಾಡಿ ಕೇಕ.
ಹ್ಮ್.